ಈ ಎಲ್ಲ ನೋಡ್ತಾ ಇದ್ರೆ ಆ ಅಮ್ಮ ಖಂಡಿತವಾಗೂ ಅವಳೆ. ಸ ಬೇರೆಯವರು ಯಾರನ್ನ ಸಮಸ್ಯೆ ಇರೋರು ದಯವಿಟ್ಟು ಹೋಗಿ ಆ ಯಮ್ಮನ ಹತ್ರ ಹೋದ್ರೆ ಪರಿಹಾರ ಸಿಕ್ಕೇ ಸಿಕ್ಕುತ್ತೆ ಅಂತ ನನಗೆ ನೂರು ನೂರು ಪರ್ಸೆಂಟ್ ನಾನು ಹೇಳ್ತೀನಿ.
ಹಾಂ, ನನಗೆ ಇನ್ನೊಂದು ಮಾತು ಹೇಳ್ರಿ.
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu ಟಾಕ್ಸಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ಇವತ್ತು ವಿಶೇಷವಾಗಿ ಶ್ರೀ ಶಕ್ತಿ ಜ್ಞಾನದೇವಿ ಅಮ್ಮನವರು ಇವತ್ತೊಂದು ಮನೆಗೆ ಬಂದಿದ್ದೀರಿ. ಇಲ್ಲಿ ಕೆಡಕ್ ತೆಗಿಬೇಕಂತ ಅವ್ರು ಕರೆಸಿದ್ದಾರೆ. ಅದನ್ನು ನೋಡ್ಸೋ ಯಾಕಪ್ಪ ನೋಡಿಸ್ತಾ ಇದ್ದೀನಿ ಅಂದರೆ, ಅಮ್ಮನವರ ಪಾವಾಡ ಭಾಳ ದೊಡ್ಡದು ಗೈಸ್. ನಂಬಿದರೆ ಭಗವಂತನ ಯಾವಾಗೂ ಕೈ ಬಿಡಲ್ಲ ಅಂತ ಎಲ್ಲ ವಿಡಿಯೋಗಳಲ್ಲಿ ಹೇಳ್ತೀನಿ. ಇವತ್ತು ವಿಶೇಷವಾಗಿ ಏನಂದರೆ, ಒಂದು ಮನೆಗೆ ಕರ್ಕೊಂಬಂದಿದ್ದೀವಿ ನಾವು ಅಮ್ಮನವ್ರನ್ನ. ಅಲ್ಲಿ ಏನೇನು ನಡೆಯುತ್ತೆ ಎಲ್ಲವನ್ನು ಸಂಪೂರ್ಣವಾಗಿ ನಾನು ನೋಡಿಸ್ತೀನೂ ಸಹ. ನಿಮ್ಮ ಮನೆಗಳಲ್ಲೂ ಯಾರಾದರೂ ಕೆಡುಕೇನಾದರೂ ಮಾಡಿದರೆ ಖಂಡಿತವಾಗಿ ಅಮ್ಮನವ್ರನ್ನ ಕರೆಸಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಸ್ಕೋಬೋದು ಅಂತ ಹೇಳ್ತಾ ಮುಂದಕ್ಕೆ ಏನೇನಿದೆ ಸಂಪೂರ್ಣವಾಗಿ ಒಂದು ಮಾಹಿತಿ ಕೊಡ್ತೀನಿ. ಈ ವಿಡಿಯೋನ ಡೆಫಿನೆಟ್ಲಿ ಮಿಸ್ ಮಾಡಬೇಡಿ ಗೈಸ್. ಯಾಕಂದರೆ ಭಾಳ ಕಷ್ಟ ಬಿದ್ದು ಇವಾಗ ರಾತ್ರಿ ಹನ್ನೆರಡು ಗಂಟೆ ಆಗಿದೆ. ಆವಾಗ ಅಮ್ಮನವ್ರ ಪೂಜೆ ಮಾಡಿ ಮನೆ ಒಳಗಡೆ ಕರ್ಕೊಂಡೋಗಿ ಏನೇನು ಸಮಸ್ಯೆಗಳಿದೆ ಆ ಮನೆಯಲ್ಲಿ ಎಲ್ಲವನ್ನೂ ಸಹ ನಾನು ನೋಡಿಸ್ತಾ ಹೋಗ್ತೀನಿ ಒಂದೊಂದಾಗಿ. ದಯವಿಟ್ಟು ಈ ವಿಡಿಯೋನ ಮಿಸ್ ಮಾಡಬೇಡಿ, ನೋಡಿ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಸಮಸ್ಯೆಗಳು ಏನಾದರೂ ಈ ಥರ ಇದ್ದರೆ ಸ್ವಾಮಿಗಳನ್ನ ಕರ್ಕೊಂಡೋಗಿ ಅಮ್ಮನವ್ರನ್ನ ಆ ಮನೆಗೆ ಕರ್ಕೊಂಡೋಗಿ ನಿಮ್ಮ ಮನೆಗೆ ನೀವು ಸಹ ಅದನ್ನು ಕೆಡಕೇನಾದರೂ ಮಾಡಿದರೆ ತೆಗಿಬೋದು ಅಂತ ಇಲ್ಲಿ ಸ್ವಾಮಿಗಳು ಸಹ ಹೇಳ್ತಾರೆ. ನಾನು ನಂಬಿದ್ದೀನಿ, ಯಾಕಂದರೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ ನಾನು ನಂಬಲೇಬೇಕು. ಅಲ್ಲಿ ನೋಡಿದ ದೃಶ್ಯಗಳೆಲ್ಲವೂ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ ಇವಾಗೆಲ್ಲ ನೋಡೋಣ ಗೈಸ್.
ಸೈಡ್ ಹೋಗ್ಬಾ, ಸೈಡ್ ಹೋಗು, ಸೈಡ್ ಹೋಗು. ಹ್ಞೂ ಅಮ್ಮ, ಆಯ್ತಲ್ಲ, ಹಾಂ ನಡೀಮ್ಮ.
ಶ್ರೀ ಶಕ್ತಿ ಜ್ಞಾನದೇವಿ ಅಮ್ಮನವರು ಇವಾಗ ಆ ಮನೆ ಒಳಗಡೆ ಏನೇನಿದೆ, ಏನು ಕೆಡುಕು ಮಾಡಿದ್ದಾರೆ ಜನಗಳು ಎಲ್ಲವನ್ನೂ ಸಹ ಅಮ್ಮನವರು ನೋಡ್ತಾರೆ. ಇವಾಗ ಒಳಗಡೆ ಎಂಟ್ರಿ ಆಗ್ತಾ ಇದ್ದಾರೆ ಅಮ್ಮನವರು. ಭಾಳ ಅದ್ಭುತವಾದಂಥ ಈ ವಿಡಿಯೋ ಮಾಡೋಕ್ಕೆ ನನಗೂ ಭಾಳ ಇಂಟ್ರೆಸ್ಟ್ ಬಂತು ಗೈಸ್. ಯಾಕಂದರೆ ಈ ಥರ ನಾನು ಫಸ್ಟ್ ಟೈಮೇ ಮಾಡ್ತಾ ಇರೋದು. ಯಾಕಂದರೆ ಒಂದು ಮನೇಲಿ ಕೆಡುಕಾಗಿದ್ರೆ ಎಷ್ಟು ನೋವು ತಿಂತಾರೆ ಆ ಮನೆಯವರು ಅಂತ ನನಗೆ ಫಸ್ಟ್ ಟೈಮ್ ಗೊತ್ತಾಯಿತು. ಯಾಕಂದರೆ ಮಾಡೋರೇನೋ ಮಾಡಿಸ್ತಾರೆ ಗೈಸ್. ಇದು ಯಾಕಪ್ಪ ಮಾಡಿಸ್ತಾರೆ ಅಂದರೆ ಈ ಕೆಲಸ ಮಾಡಿರೋರಿಗೆ ಅದು ರಿವರ್ಸ್ ಆಗುತ್ತೆ ಅಂತ ಸ್ವಾಮಿಗಳು ನನಗೆ ಹೇಳಿದರು. ನಾನಂತೂ ಆಶ್ಚರ್ಯಚಕಿತವಾಗಿದ್ನಿ. ಯಾಕಂದರೆ ಈ ಥರನೂ ಈ ಪ್ರಪಂಚದಲ್ಲಿ ನಡೀತಾ ಇದೆ, ಬಾಳೋರ್ನ ಬದುಕಕ್ಕೆ ಬಿಡಲ್ಲ.
ಬದುಕೋರ್ನ ಸಾಯಕ್ಕೆ ಬಿಡಲ್ಲ ಅಂತ ಹೇಳ್ತಾರಲ್ಲ ಗೈಸ್, ಆ ಥರ ಈ ಮನೆಯಲ್ಲಿ ಪಾಪ ಹುಡುಗನು ಯಾವಾಗಲೂ ಕುಡಿಯೋದೇ, ಕೆಲಸಕ್ಕೆ ಹೋಗಲ್ಲ, ಆ ಥರ ಇದ್ದಿದ್ದು ಹುಡುಗನು ಇವಾಗ ಕೆಲಸಕ್ಕೂ ಹೋಗ್ತಾನೆ.
ಒಳಗಡೆ
ಎಲ್ಲ ಅವ್ರ ಮನೆಯಲ್ಲಿ ಅಮ್ಮನವರ ಆಶೀರ್ವಾದದಿಂದ, ಅಮ್ಮನವರ ಕೃಪೆಯಿಂದ ಎಲ್ಲ ಕಷ್ಟಗಳ ಪರಿಹಾರ ಆಗಿದೆ.
ಅಣ್ಣ ಒಬ್ರು ಒಳಗಡೆ ಬನ್ನಿ ಅಣ್ಣ.
ಅದನ್ನು ಸಹ ನಾನು ಕೇಳಿಸ್ತೀನಿ ಗೈಸ್ ಅವ್ರ ಹತ್ರ.
ಪ್ರಾಬ್ಲಮ್ ತೆಗಿಬೇಕು, ಕಂಪ್ಲೀಟ್ ತೆಗಿಬೇಕು.
ಯಾಕಂದರೆ ಅವ್ರು ಒಳ್ಳೇದಾಗಿದ್ದರೆ ಅವ್ರು ಡೆಫಿನೆಟ್ಲಿ ಹೇಳ್ತಾರೆ.
ನಾನು ಫಸ್ಟ್ ಆ ಕಡೆಯಿಂದ ಕೊಡ್ತೀನಿ, ಒಳಗಡೆಯಿಂದ ಕೊಡ್ತೀನಿ.
ನಿಮ್ಮ ಟೈಮು ಆ್ಯಕ್ಚುಲಿ ಈ ವಿಡಿಯೋನ ನೋಡಿ ಅರ್ಥ ಮಾಡ್ಕೊಳ್ಳಿ, ಯಾಕಂದರೆ ಭಾಳ ಇಂಪಾರ್ಟೆಂಟ್ ವಿಡಿಯೋ ಗೈಸ್. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಾಲ್ಕು ಜನಕ್ಕೆ ತಿಳಿಸ್ಕೊಡಿ. ಯಾಕಂದರೆ ನಮ್ಮ ಪ್ರಪಂಚದಲ್ಲಿ ಎಷ್ಟೋ ಜನಗಳು ಕಷ್ಟ ಬೀಳ್ತಾ ಇದ್ದಾರೆ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಭಾವಿಸ್ತಾ ಇನ್ನೂ ಮುಂದಕ್ಕೆ ಏನೇನಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ ಗೈಸ್. ನಿಮಗೆ ಮಿಸ್ ಮಾಡಬೇಡಿ, ಮಿಸ್ ಮಾಡಬೇಡಿ, ಮಿಸ್ ಮಾಡಬೇಡಿ. ಭಾಳ ಇಂಟ್ರೆಸ್ಟಿಂಗ್ ಆಗಿರ್ತದೆ ಈ ವಿಡಿಯೋ. ನೋಡಿ ನೋಡಿ ತಿಳ್ಕೊಂಡು ನಿಮ್ಮ ಕಷ್ಟಗಳೇನಾಗಿದ್ದರೆ ಶಕ್ತಿ ಅಮ್ಮನ ಅಂದರೆ ಜ್ಞಾನದೇವಿ ಶಕ್ತಿ ಪೀಠಕ್ಕೆ ಬಂದು ನೀವು ನಿಮ್ಮ ಹರಕೆ ಇದ್ದರೆ, ನಿಮ್ಮ ಮನೇಲಿ ತೊಂದರೆ ಇದ್ದರೆ, ಮಾಟ ಮಂತ್ರ ಆಗಿದ್ದರೆ, ಮಕ್ಕಳಾಗಿಲ್ಲ ಅಂದರೆ, ಯಾರಾದರೂ ಕುಡಿಯೋರು ಇದ್ದರೆ ಅವ್ರನ್ನೂ ಸಹ ಇಲ್ಲಿ ಕರ್ಕೊಬಂದು ನೀವು ಅಮ್ಮನವ್ರ ಹತ್ರ ಪೂಜೆ ಮಾಡಿಸ್ಕೊಂಡು ಹೋಗಿ ನಿಮ್ಮ ಹರಕೆ ಹೊತ್ಕೊಂಡ್ರೆ ಕನ್ಫರ್ಮ್ ಆಗಿ ನೂರು ಪರ್ಸೆಂಟು ಗ್ಯಾರಂಟಿಯಾಗಿ ಹೇಳ್ತಾ ಇದ್ದೀನಿ ಗೈಸ್.
ಹೋಗಮ್ಮ, ಬೇಗ ಹೋಗಿ ಹೋಗಮ್ಮ, ಹೋಗಮ್ಮ. ಯಾವ ಜಾಗದಲ್ಲಿ ಪ್ರಾಬ್ಲಮ್ ಇದೆಯೋ ಆ ಜಾಗದಲ್ಲಿ ರಪ್ಪಂತ ಕರ್ಕೊಂಡು ಹೋಗಮ್ಮ.
ಇಲ್ಲಿ ಕೂಡ ಅಮ್ಮನವರ ಪಾವಾಡ ಭಾಳ ಅದ್ಭುತವಾದದ್ದು.
ಲೇಟ್ ಮಾಡ್ಬೇಡ, ಹೋಗಮ್ಮ, ಹೋಗು.
ನೀವು ಬಂದು ಇಲ್ಲಿ ನೋಡಬಹುದು.
ಹೋಗಮ್ಮ, ಲೇಟ್ ಮಾಡ್ಬೇಡ,
ಅಮ್ಮನವ್ರ ಹತ್ರ ಆಶೀರ್ವಾದ ತಗೊಂಡು ನಿಮ್ಮ ಜೀವನದಲ್ಲಿ ಬೆಳಕಂತೂ ಸದಾ ಇರ್ತದೆ ಅಂತ ಹೇಳ್ತಾ ಇನ್ನೂ ಮುಂದಕ್ಕೆ ವಿಡಿಯೋದಲ್ಲಿ ಏನೇನಿದೆ ಎಲ್ಲವನ್ನು ತೋರಿಸ್ತಾ ಹೋಗ್ತೀನಿ ಗೈಸ್.
ಬೇಗ ಬೇಗ ಕರ್ಕೊಂಡು ಹೋಗಮ್ಮ. ಹೋಗಮ್ಮ, ಹೋಗು. ರಪ್ಪನ್ ತಿರ್ಕೊಂಡು ಹೋಗಮ್ಮ. ಯಾವ ಜಾಗದಲ್ಲಿ ಪ್ರಾಬ್ಲಮ್ ಐತೆ ಆ ಜಾಗಕ್ಕೆ ಹೋಗಮ್ಮ. ಸ್ಲೋನಾಗಿ ಮಾಡೋ, ಸ್ಲೋನಾಗಿ ಇದು ಕೊಡ್ಬೇಡಮ್ಮ, ಫುಲ್ ಫಾಸ್ಟಾಗಿ ಕೊಡಮ್ಮ ಮೂಮೆಂಟಿನ. ಬೇಗ ಬೇಗ ಕೊಡಮ್ಮ ಮೂಮೆಂಟ್. ಯಾವ ಒಂದು ಜಾಗದಲ್ಲಿ ಪ್ರಾಬ್ಲಮ್ ಇದೆಯೋ ಆ ಜಾಗಕ್ಕೆ ಕರ್ಕೊಂಡು ಹೋಗಮ್ಮ. ಬೇಗ ಬೇಗ ಕರ್ಕೊಂಡು ಹೋಗ್ಬೇಕಮ್ಮ. ಬೇಗವಾಗಿ ಹೋಗ್ಬೇಕು, ಸಾಲದಮ್ಮ. ಇನ್ನ ಪೂಜೆ ಮಾಡೋದು ಇನ್ನೂ ತುಂಬಾ ಇದೆಯಮ್ಮ, ಕರ್ಕೊಂಡು ಹೋಗಮ್ಮ. ಅದೆಲ್ಲ ಮುಗಿಸೋಕೆ ಲೇಟ್ ಆಗುತ್ತೆ, ಕರ್ಕೊಂಡು ಹೋಗಮ್ಮ. ಸ್ವಲ್ಪ ಭೂಮಿ ಸ್ವಲ್ಪ ಹನುಮಂತರಿಗೆ ಒಳಗಡೆ ಕೊಟ್ಕೋಬೇಕು, ಫ್ರೀ ಕೊಟ್ಕೋಬೇಕು ನಾನು ಟಚ್ ಮಾಡಬಾರ್ದು. ಬಮ್ಮ, ವೇಗವಾಗಿ ಹೋಗ್ಬೇಕಮ್ಮ. ಅವು ಎಲ್ಲಿ ಏನು ಪ್ರಾಬ್ಲಮ್ ಇತ್ತು ಅಂತ ನಂಗೆ ಫಸ್ಟು, ಯಾಕಂದ್ರೆ ಒಂದು ದಿಗ್ಬಂಧನ ಮಾಡ್ಬೇಕಾಗಿರೋ ಒಂದು ಸನ್ನಿವೇಶ ಫಸ್ಟ್ ನಾನು ಯಾವ ಮೂಲೆಯಿಂದ ಸ್ಟಾರ್ಟ್ ಮಾಡ್ಬೇಕು ಅನ್ನೋದು ನಿನ್ನೊಂದು ತಿಳಿದು ನಾನು ಮಾಡ್ಬೇಕಲ್ವಾ ಕಾರ್ಯ. ಯಾವ ಮೂಲೆಯಲ್ಲಿ ಫಸ್ಟ್ ಪ್ರಾಬ್ಲಮ್ ಇತ್ತು ಆ ಮೂಲೆಗೆ ಕರ್ಕೊಂಡು ಹೋಗಮ್ಮ. ರಪ್ಪಂತ ರಪ್ಪಂತ ಹೋಗ್ಬೇಕು, ಸಾಲದು.
ಟಚ್ ಮಾಡ್ಬಿಡ್ಬ. ಬೇಗ ಕರ್ಕೊಂಡು ಬಮ್ಮ. ಇದೇ ಜಾಗದಲ್ಲಿ ಏನಾಗಿತ್ತಂದ್ರೆ ಇಲ್ಲೇ ಟರ್ನ್ ಮಾಡಮ್ಮ, ಟರ್ನ್ ಮಾಡಮ್ಮ, ಟರ್ನ್ ಮಾಡಮ್ಮ, ಸಾಕು. ಅರ್ಥ ಆಯ್ತಮ್ಮ, ಟರ್ನ್ ಮಾಡಮ್ಮ, ಅರ್ಥ ಆಯ್ತು, ಟರ್ನ್ ಮಾಡಮ್ಮ, ಸಾಕು ಸಾಕು. ನಾನು ನೋಡ್ಕೊಂತೀನಿ, ನಾನು ಹೋಗ್ತೀನಿ, ನಾನು ಹೋಗ್ತೀನಮ್ಮ, ಕರ್ಕೊಂಡು ನಾನು ಕರ್ಕೊಂಡು ಹೋಗ್ತೀನಿ. ನಿನ್ನನ್ನೇ ಕರ್ಕೊಂಡು ವಿಗ್ರಹ ಮೂಲಕವಾಗಿ ನಾನು ಕರ್ಕೊಂಡೋಗಿ ಹೊರಗಡೆ ನೋಡ್ತೀನಿ. ಇಲ್ಲೇ ಟರ್ನ್ ಮಾಡು ಇದೆ ಅಂದರೆ ನಂಗೆ ಒಂದು ಸೂಚನೆ ಅಷ್ಟೇ ನಾನು ನಿನ್ಗೆ ಕೇಳ್ತಾ ಇರೋದು, ಸರಿನಾ? ಆ ಸೂಚನೆ ಕೊಡಮ್ಮ, ಬಮ್ಮ ನಿಂತ್ಕೊ. ಸೂಚನೆ ಅಷ್ಟೇ ನಾನು ಕೇಳ್ತಾ ಇರೋದು ನಿನ್ನನ್ನು. ಟರ್ನ್ ಮಾಡು, ಇದೇ ಜಾಗ ಅಂದರೆ ರಪ್ಪನ್ ಟರ್ನ್ ಮಾಡಮ್ಮ, ಟರ್ನ್ ಮಾಡಮ್ಮ. ಬಮ್ಮ ಮಮ್ಮ, ಈಚೆ ಕಡೆ ಬೇಡಮ್ಮ, ನಾನು ನಾನು ತೊಗೊಂಡು ಹೋಗ್ತೀನಮ್ಮ, ವಿಗ್ರಹ ಮೂಲಕ ಹೋಗ್ತೀನಿ, ಈ ದೇಹದ ಮೂಲಕ ಹೋಗ್ಬೇಡ. ನಾನು ವಿಗ್ರಹದ ಮೂಲಕವಾಗಿ ಹೋಗ್ತೀನಮ್ಮ, ದೇಹದ ಮೂಲಕ ಹೋಗ್ಬೇಡ. ಒಳಗಡೆ ಮಾತ್ರ ನೀನು ಏನಂತ ತೋರಿಸ್ಕೊಂಡು ಕೊಡ್ಬೇಕು, ಈಚೆ ಕಡೆಗೆಲ್ಲ ಹೋಗ್ಬಾರ್ದು. ಅಮ್ಮ ಈಚೆ ಬೇಡಮ್ಮ, ಈಚೆ ಕರ್ಕೊಂಡು ಹೋಗ್ಬೇಡಮ್ಮ, ನಾನು ಹೋಗ್ತೀನಮ್ಮ ಕರ್ಕೊಂಡು. ಬಿಡಮ್ಮ ಸಾಕು, ಬಿಡಮ್ಮ, ಬಿಡಮ್ಮ ಅದು ಅಮ್ಮ, ಬಿಡು ಬಿಡಮ್ಮ, ಸಾಕು ಬಿಡಮ್ಮ.
ವಿಚಾರ ಆ ಪ್ರತ್ಯಂಗಿರದಲ್ಲಿ ಹೋಮ ಮಾಡ್ತೀವಿ, ಪೂಜೆ ಮಾಡ್ತೀವಿ ಅಂತ ಹೇಳುವಂತ
ಬನ್ನಿ ಬನ್ನಿ ಬನ್ನಿ. ಅಣ್ಣ ಅಣ್ಣ ನನ್ನ ಕಣ್ಣು ನೋಡಿ, ಏನು ಕಾಣ್ತಿದೆ ಅಣ್ಣ? ಏನು ನಿನ್ನ ಮನಸ್ಸಲ್ಲಿರೋ ಬಾಧೆ? ಏನು ನಿನ್ನ ಮನಸ್ಸಲ್ಲಿರೋ ಬಾಧೆ? ಏನೈತೆ ಅಂತ ಬಾಧೆ ಅಣ್ಣ? ಏನು ಕಾಣ್ತಿದೆ ಅಣ್ಣ? ಏನು ಹೆಸರು?
ಕಾಂತೇಶ್.
ಕಾಂತೇಶ್, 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 ಏನು ಕಾಣ್ತಿದೆ? ಕಣ್ಣು ನೋಡಿ, ಏನು ಕಾಣ್ತಿದೆ ಅದನ್ನ ಹೇಳಿ. ಏನು ಕಾಣ್ತಿಲ್ವಾ? ನಾರ್ಮಲ್.
ಕೈ ಎಲ್ಲಿ ಕೈ ಇಡ್ತೀನಿ. ಹ್ಞೂ, ಇದೆ
ಏನ್ ಆಗ್ತಿದೆಯಮ್ಮ?
ಅಮ್ಮ, ಹೋಗಮ್ಮ. ಬೀಸಿಗೆ ಹೋಗ್ಬೇಡ.
ಲೈಟ್ ಬೇಕಾಗಿತ್ತು ಇವ್ರೆ.
ಲೈಟು ಲೈಟ್ ಒಂದು ಸ್ವಲ್ಪ ಹಾಕ್ತೀರಾ? ಲೈಟ್ ಒಂದು ಸ್ವಲ್ಪ
ಮುಂದಕ್ಕೆ ಕೊಡಿ.
ಅಮ್ಮ, ಇದೇ ಜಾಗ ನೋಡ್ಕೊಂಡು ನೀವು ಏನು ಇದು ಮಾಡಬೇಕು, ನಿಮ್ಮೊಂದು ಭಕ್ತಾದಿಗಳು ಏನು ಮಾಡಬೇಕು ಅದು ಮಾಡಿ.
ಗೈಸ್, ಈ ಜಾಗದಲ್ಲಿ ಅಮ್ಮನು ಬಗ್ಗಿದ್ದಾಳೆ ಅಂದರೆ ಇಲ್ಲಿ ಏನೋ ಕೆಡಕಾಗಿದೆ ಅಂತ ಅರ್ಥ. ಯಾಕಂದರೆ ಇಲ್ಲಿ ಕೆಡಕು ತೆಗಿತಾರೆ ಈ ಜಾಗದಲ್ಲಿ. ಅಂದರೆ ಆ ಮನೆ ಸುತ್ತಲೂ ಅಮ್ಮನವರು ಓಡಾಡಿ ಎಲ್ಲೆಲ್ಲಿ ಏನೈತೆ ಅಂತ ಎಲ್ಲ ಚೆಕ್ ಮಾಡಿ ಇದ್ದಾಳೆ ಅಮ್ಮನು. ಈ ಜಾಗದಲ್ಲಿ ಏನೋ ಮಾಡಿದ್ದಾರೆ ಅಂತ ಹೇಳಿದ್ರೆ ಸ್ವಾಮಿಗಳು ಏನೋ ಮಾಡ್ತಾ ಇದ್ದಾರೆ ಅಲ್ಲಿ. ಅಷ್ಟೊಂದು ನನಗೆ ಐಡಿಯಾ ಎಲ್ಲ ಏನು ಮಾಡ್ತಾ ಇದ್ದಾರೆ ಅಂದರೆ, ಬಟ್ ಮಾಡ್ತಾ ಇದ್ದಾರೆ, ನೀವು ನೋಡ್ಬೋದು.
ಹಾಂ ಸರಿ, ಇದು
ಈ ಅದ್ಭುತವಾದಂತಹ ದೃಶ್ಯವನ್ನು ನಾನು ಸಹ ಮೊದಲ ಬಾರಿನೇ ನೋಡಿರೋದು ಗೈಸ್.
ಕೈ ಸ್ವಲ್ಪ
ಹೇಳ್ಬೇಕಂದ್ರೆ ಈ ಥರ ಎಲ್ಲ ಪ್ರಪಂಚದಲ್ಲಿ ಆಗುತ್ತೆ. ಮನುಷ್ಯರಿಗೆ ಹಾಳು ಮಾಡೋದಕ್ಕೆ ಜನಗಳು ಏನೇನು ಮಾಡ್ತಾರೆ ಅಂದರೆ ಅವ್ರಿಗೆ ಗೊತ್ತಿಲ್ಲ. ಭಗವಂತನು ಯಾವಾಗೂ ನಮ್ಮ ಬೆನ್ನ ಹಿಂದ್ಗಡೆನೇ ಇರ್ತಾನ ಅನ್ನೋ ಒಂದು ಇವತ್ತು ನನಗೆ ಗೊತ್ತಾಯಿತು ಗೈಸ್. ನೋಡ್ತಾ ಇದ್ದೀರಾ ನೀವು, ಅಮ್ಮನವರು ಅಲ್ಲಿ ಏನು ಪರಿಹಾರ ಮಾಡ್ತಾ ಇದ್ದಾರೆ ಅಂತ ನನಗಂತೂ ಐಡಿಯಾ ಇಲ್ಲ, ಸ್ವಾಮಿಗಳಿಗೆ ಗೊತ್ತುಂಟು.
ಹ್ಞೂ ಮಾಡಿ. ಒಂದೇ ಒಂದು ನಿಂತ್ಕೊಂಡು ಸ್ವಲ್ಪ ನೋಡಮ್ಮ.
ಆಗ ಇನ್ನೂ ಮುಂದಕ್ಕೆ ಹೋಗ್ತಾಳೆ ಅಮ್ಮನವರು. ಅವ್ರ ಮನೆ ಹಿಂದ್ಗಡೆ ಇನ್ನೂ ಏನೇನೋ ಇದೆ ಅಂತ, ಅವರ ಮನೆ ಒಳಗಡೆ ಸಹ ಏನೇನೈತೆ ಎಲ್ಲವನ್ನೂ ಸಹ ನಾನು ನೋಡಿಸ್ತೀನಿ ಗೈಸ್.
ಎಲ್ಲ ಸ್ವಲ್ಪ ನೋಡಮ್ಮ, ಏನಾದ್ರು ಏನೋ ಅವರು ಸ್ವಲ್ಪ ಚೇಂಜಸ್ ಮಾಡಿ ಅನ್ಕೊಂಡು.
ಈ ಭಾಳ ಇಂಟ್ರೆಸ್ಟಿಂಗ್ ಆಗಿ ವಿಡಿಯೋ ಐತೆ, ನೀವು ಮಿಸ್ ಮಾಡಬೇಡಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇನ್ನೂ ಮುಂದಕ್ಕೆ ಏನೇನಿದೆ ಎಲ್ಲವನ್ನೂ ಸಹ ನಾನು ನೋಡಿಸ್ತಾ ಹೋಗ್ತೀನಿ ಗೈಸ್, ಮಿಸ್ ಮಾಡಬೇಡಿ.
ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಬೇಕ್ರಿ. ಸರಿ, ಸ್ವಲ್ಪ ಅಚ್ಕಟ್ಟು ಮಾಡ್ಬಲ್ದೆ ಅದಕ್ಕೆ. ಅಮ್ಮ ಅಷ್ಟೇನಾ? ಇಟ್ಕೊಳ್ರಿ, ಕೈ ಇಟ್ಕೊಳ್ರಿ, ಕೈ ಇಟ್ಕೊಳ್ರಿ, ಕೈ ಕೊಡಿ, ಕೈ ಕೊಡಿ, ಕೈ ಕೊಡಿ, ಕೈ ಕೊಡಿ. ಅಮ್ಮನ ಮಾತು ಕೊಡ್ತಾ ಇರೋದು. ಮಾಡ್ಕಂತೀನಮ್ಮ ಅಂತಂದು ಮಾಡ್ತೀನಿ ಅಂತ. ಅಮ್ಮ ಇಷ್ಟೇ ನಂಗಿತ್ತಂದ್ರೆ ನಡಿಮ್ಮ, ಇಷ್ಟೇ ನಂಗಿತ್ತು ನಡಿಯಮ್ಮ, ಇನ್ನೂ ಐತಂದ್ರೆ ನೋಡಮ್ಮ.
ರಾಜ ಪ್ಲೇನ್ ಇಲ್ಲ ಅಂದ್ರೆ ಇಲ್ಲ.
ಕೈ ಬಿಡಿ.
ಮೇಲಕ್ಕಂತ
ಎಲ್ಲ ಸಡನ್ ಆಗಿ ಕೈ ಹಿಡಿದು
ಹ್ಞೂ, ನಿಂಬೆಹಣ್ಣು ಕೊಡಿ
ಏನೋ ತೋರಿಸ್ತೀನಿ, ಏನೋ ಅಂದ್ರೆ ಸಡನ್ ಕೈ ಇಟ್ಟರೆ ಹುಳ ಹೊತ್ಕೊಂಡು.
ಅಮ್ಮ. ಹ್ಞೂ ನೋಡಮ್ಮ. ಹ್ಞೂ,
ಹ್ಮ್.
ಕಟ್ ಮಾಡು.
ಏನೋ ಅಷ್ಟೊಂದು ಸ್ಪೀಡೇನೋ ಮಾತಾಡೋಣ ಹೆಂಗೆ ಅಣ್ಣ? ಅದು ಕಿತ್ತಾಕ್ತೇನಾ? ಹಾಂ, ಬರ್ತೀನಿ. ಅಮ್ಮ ಕಿತ್ತಾಕ್ಬೇಕು ಮರನ,
ಹಿಂದೆ ಕಿತ್ತಾಕಕ್ಕೆ
ಕಿತ್ತಾಕ್ಬೇಕಾ? ಸರಿಮ್ಮ, ಆಯ್ತು, ತೆಗಿತಾರಮ್ಮ, ತೆಗಿತಾರೆ, ತೆಗಿತಾರೆ, ನಡಿ.
ವೈರ್ಗಳೆಲ್ಲ ಬೇರೆ ಐತೆ.
ಹ್ಞೂ ನಡಿಯಮ್ಮ. ಹ್ಞೂ
ಗೇಟ್ ಮುಚ್ಚಿ ತೆಗೀರಿ.
ಅಮ್ಮ, ನೀರಿಗೆ ಬಿಡ್ಬೇಕಮ್ಮ,
ಹಾಂ ಸರಮ್ಮ.
ನೀರಿಗೆ ಬಿಡ್ ಬಿಡ್ತಾರೆ, ನಡಿಯಮ್ಮ.
ಅಮ್ಮ ಅಷ್ಟೇನಾ? ಅಷ್ಟೇನಾಗಿತ್ತಂದ್ರೆ ಒಳಗಡೆ ನಡಿಯಮ್ಮ.
ಏನು ಹೇಳ್ತೀರ ಮಾಸ್ಟರ್?
ಲೈಟ್
ನಿಧಾನ ನಿಧಾನ.
ಅದು ಜಾಗ ಬೇರೆ ಇಲ್ಲ ಅಲ್ಲ, ಅದು ಮಂಚ ಇದೆ ಅವರಿಗೆ.
ಹ್ಮ್ ಅಲ್ಲ, ಮಂತ್ರ ಓಕೆ, ಬೇರೆ ನಮ್ಗೆ ಬೀಗ
ನಿಂಬೆಹಣ್ಣು ಕೊಡ್ರಿನ.
ನಿಂಬೆಹಣ್ಣು
ವಾಪಸ್
ಇಂದ.
ಹ್ಞೂ ಅಮ್ಮ. ಹ್ಞೂ ಅಮ್ಮ, ಇನ್ನೂ ಸ್ವಲ್ಪ ಇದು ಕಡೆಗೆ ಇಡಬೇಕಾ ಅದನ್ನು? ಹ್ಞೂ ಇಡ್ಬೇಕನ್ನಂಗಿತ್ತನಪ್ಪ ಮುಂದಕ್ಕೆ. ಫಸ್ಟ್ ಅದಂತಣ್ಣ, ಫಸ್ಟ್ ಅದು ಅಗ್ನಿ ಮೂಲೆಯಲ್ಲಿ ಹಾಕೋದು ಇದೆ.
ಗ್ಯಾಪ್
ಹ್ಞೂ ಅದು ಅಮ್ಮನ ತಳ್ಳೋಡು, ಅದು ಅಗ್ನಿ ಮೂಲೆ ಕೊಡಬೇಕು.
ನಾವು ಬೇಡ ದೇವ್ರನ್ನ ನಂಬಲ್ಲ.
ಕರೆಕ್ಟಾಗಿ ಕೇಳಿದ್ದೀನಿ.
ಮೇಲೆ ಕೈ
ನಂಬಿಕೆ ಇಂಪಾರ್ಟೆಂಟ್. ನಾವೇನು ಮನೆಯಲ್ಲ, ಯಾವುದೇ ದೇವರಾಗಲಿ ನಾವು ನಂಬಿಕೆ ಮೇಲೆ.
ಅದೇ
ಹ್ಞೂ ನಡಿಯಮ್ಮ, ನಡಿ. ಏನು?
ಮೇಲೆ ಅದೇನೋ
ಹ್ಞೂ ಹೊಡಿತೀನಿ ನಡಿ.
ಬಮ್ಮ ಬಮ್ಮ, ಹೊಡಿತೀನಿ ಇಲ್ಲಿಗೆ ಬಮ್ಮ, ಬಾ ಬಮ್ಮ, ಹೊಡಿತೀನಿ ಹೋಗ್ಬಾ.
ನಾ ಅವಾಗ್ಲೇನೆ ನೋಡ್ದೆ ಅದನ್ನ.
ಅಲ್ಲ, ಇದು ಶನಿ ಶಿಂಗ್ಣಾಪುರ.
ಮಾ ಶನಿ ದೇವ್ರದೆಲ್ಲ ಮಂಗಳೂರು ಕಟ್ಟಬಾರ್ದು ಸುಮ್ಮನಿರಮ್ಮ, ಅದು ಸೂಕ್ಷ್ಮ.
ಅದು ಕಟ್ಟಬೇಕು.
ಕಟ್ಟಬೇಕು, ನಮ್ಮ ದೊಡ್ಡ ಜನರು ಕಟ್ಟಬೇಕು ಅಂತಾರೆ. ಶನಿ ದೇವ್ರದ್ದು ಸುಮ್ಮನೆ.
ಎಲ್ಲ
ಈ ಥರ ಚೆನ್ನಾಗಾಗಿದ್ದಾನಂತೆ ಮನೋಳಮ್ಮ ನಿನ್ನ ಮಗ, ನಿನಗೆ ನಂಬಿಕೆ ಬಂದೈತೆ ಇವಾಗ ಅಂದೆ. ಹ್ಞೂ ನಂಬಿಕೆ ಬಂದೈತೆ ಅಂತೆ. ಆವತ್ತಿಂದ ಇದು ಆಮೇಲೆ ತಿರ್ಗಾ ಮತ್ತೆ ಹೇಳಿದೆ, ಕರ್ಕೊಂಡು ಹೋಗಮ್ಮ ಅಲ್ಲಿಗೆ, ಫಸ್ಟ್ ಹರಕೆ ತೀರಿಸ್ಬಿಡು. ಆವತ್ತಿಂದ ಚೆನ್ನಾಗಿ ಕೆಲಸಕ್ಕೆ ಹೋಗ್ಕೊಂಡಿದ್ದಾನೆ, ಕೆಲಸಕ್ಕೆ ಹೋಗ್ತಾನೆ ಬರ್ತಾನೆ.
ಹ್ಞೂ
ಯಾಕಂದರೆ ಮೂರು ದಿವಸ ಅವನು ಇದ್ದೇ ಇಲ್ಲ. ಇವಾಗ ಕೆಲಸಕ್ಕೆ ಹೋಗ್ತಾನೆ ಬರ್ತಾನೆ. ಆಮೇಲೆ ಈ ಹರಕೆ ತೀರಿಸ್ಬೇಕು ಅಂದ್ಬಿಟ್ಟು ಆಮೇಲೆ ಆಯಮ್ಮ ಮನೆ ಸಮಸ್ಯೆ ಜಾಸ್ತಿ ಐತೆ ನನಗೆ, ಆ ಅಮ್ಮನ ಏನಾನ ಮಾಡಿ ಕರೆಸ್ಬೇಕು.
ಹ್ಞೂ
ಬೇರೆ ಕಡೆ ಹೇಳಿದ್ರಂತೆ ಸ್ವಾಮಿ, ಇದು ನಿಮ್ಮ ಮನೇಲಿ ಏನೋ ಪ್ರಾಬ್ಲಮ್ ಐತೆ, ಒಬ್ಬರು ಅಲ್ಲಿ ಒಬ್ರು ಇಲ್ಲ, ಒಬ್ಬೊಬ್ಬರು ಒಂದೊಂದು ದಾರಿ, ನೀನು ಎಷ್ಟೇ ದುಡ್ದೇನು ಒಂದು ಒಂದು ಇದು ಒಂದು ರೂಪಾಯಿ ಕುಡಿಯೋಕ್ಕಾಗ್ತಾಯಿಲ್ಲ, ಎಲ್ಲ ನೀರಲ್ಲಿ ಹರ್ದಂಗೆ ಹರ್ಕೊಂಡು ಹೋಗ್ತೈತೆ ಅಂತ. ಆಮೇಲೆ ಈ ಅಮ್ಮನ ಕರೆಸ್ಬೇಕಂತ ಅಮ್ಮ ಡಿಸೈಡ್ ಮಾಡಿಬಿಟ್ಲು.
ಹ್ಞೂ
ಸರಿ ಒಂದು ಸರಿ ಇವ್ನು ಕರ್ಕೊಂಡೋಗಮ್ಮ, ಇವ್ನು ಕರ್ಕೊಂಡೋಗಿ ತೋ ತೋರ್ಸ್ಕೊಬ, ಆಮೇಲೆ ಆ ಅಪ್ಪನ ಹತ್ರ ನಾವು ಮಾತಾಡೋಣ, ಕರ್ಕೊಂಬರ್ತಾರ ಇಲ್ಲ ನಾವೇ ಅಲ್ಲಿಗೆ ಹೋಗಿ ಕೇಳಬೇಕು ಅಂತ.
ಹ್ಞೂ
ಆಮೇಲೆ ಸಮಯ ನಿನಗೆ ಫೋನ್ ಮಾಡಿ ನಾವು ವಿಚಾರಿಸ್ಕೊಂಡಿದ್ದು, ಏನು ಸಮಯ ಇಲ್ಲಿ ಏನೋ ಸಮಸ್ಯೆ ಐತೆ, ನೀವು ಎಂಥ ದೇವ ಅಮ್ಮನ ಕರ್ಕೊಂಬರ್ತೀರ ಇಲ್ಲಿಗೆ ಅಂತ ನೋಡೋಣ ಅಂತ ಒಂದು ದಿವಸ ಬಿಟ್ಟು ಆಮೇಲೆ ನೆಕ್ಸ್ಟ್ ದಿವಸ ನೀವು ಪರ್ಮಿಷನ್ ಕೊಟ್ಟಿರಿ, ಕರ್ಕೊಂಬಂದರು.
ಹ್ಞೂ ಹ್ಞೂ ಹ್ಞೂ
ಇವಾಗ ಕರ್ಕೊಂಬಂದರು. ಕರ್ಕೊಬಂದು ಏನೋ ಕ ಮನೆಯಲ್ಲ ಅಮ್ಮನ ಇದೆಲ್ಲ ಮಾಡಿದ್ದಾರೆ. ಅವರ ಅಣ್ಣನೂ ಅವರ ಅವರಿಗೆ ಏನೋ ಇದು ಮಾಡಿದ್ರು, ಅವ್ರ ಬಾಯಿ ಬಿಚ್ಚಿಲ್ಲ. ಇವಾಗ ಅವ್ರ ಅಣ್ಣ ಏನೋ ತೆಗೆದ್ರು, ಏನೋ ಚೆಂಬು ಥರ ಕೊಟ್ಟರು ಅವ್ರಿಗೆ, ಏನೋ ವೈಬ್ರೇಷನ್ ಆಗಿ ಕರ್ಕೊಂಡೋಗಿ ಏನೋ ಸಮಸ್ಯೆ ಇರೋ ಕಡೆ ತೋರಿಸ್ತು
ಹ್ಞೂ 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 ಅಮ್ಮನವ್ರು ತೋರಿಸಿದ್ರು.
ತೋರಿಸಿದ್ರು.
ಹಾಂ ಹಾಂ
ತೋರಿಸ್ಬಿಟ್ಟು ಇವಾಗ ಅದನ್ನೇನೋ ಕ್ಲಿಯರ್ ಮಾಡಬೇಕು ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊ ರೆಡಿ ಮಾಡಿದ್ದಾರೆ. ಇನ್ಮೇಲೇನೋ ಮೋಸ್ಟ್ಲಿ ಚೆನ್ನಾಗಿ ಆಗ್ಬೋದು ಅವರು, ಯಾಕಂದರೆ
ಅಲ್ಲ, ಇದು ಮೂರು ಮೂರು ಪ್ರಶ್ನೆ ಇದೆ.
ಹಾಂ ಹಾಂ
ಹ್ಞೂ
ಏನಂದ್ರೆ ಫಸ್ಟ್ನೇ ಪ್ರಶ್ನೆ ನೀವು ಕೇಳಿದಾಗೂ ಅಗ್ನಿಮೂಲೆಯಲ್ಲಿ ಸಮಸ್ಯೆ ಇದೆ ಅಂತ ಅಮ್ಮನು ವಾಗ್ದಾನದಲ್ಲಿ ಹೇಳಿತ್ತು.
ಹೌದು, ಆ ಫಸ್ಟ್ ಅಲ್ಲೇ ಆ ಸಂಧಾನದಲ್ಲೇ ಹೇಳಿದ್ರು ಅವರು,
ಹಾ
ಹ್ಞೂ ಹ್ಞೂ
ಅಗ್ನಿಮೂಳೆಯಲ್ಲೇ ಸಮಸ್ಯೆ ಇರೋದು ಅಂತ ಅಮ್ಮನಿಗೆ ಹೇಳಿದ್ರು.
ಅಲ್ಲೇ.
ಹಾ
ನಾವು ಮಣ್ಣು ತೊಗೊಂಬಂದು ಅಲ್ಲಿ ಕೊಟ್ಟಿದ್ವಿ
ಹಾಂ ಹಾಂ
ಹೌದೌದು
ಮನೆದು. ನೀವು ಫಸ್ಟೇ ನಾನು ಹೇಳಿದ್ದೆ, ಯಾಕಂದರೆ ಅದು ನಾನು ಲೈವಲ್ಲಿ ನೋಡಿದ್ದೆ, ಆ ಮನೆ ಮಣ್ಣು ಏನಾನ ತೊಗೊಂಬಂದು ಕೊಟ್ಟರೆ ಅದೇನೋ ಸಮಸ್ಯೆ ಇದ್ದರೆ ಹೇಳ್ತೀವಿ ಅಂತ ಹೇಳಿದ್ರಿ.
ಹೌದು.
ಅದು ನಾನು ಮೈಂಡಲ್ಲಿ ಇಟ್ಕೊಂಡು ಅಮ್ಮನಿಗೆ ಫಸ್ಟೇನೇ ಹೇಳಿದ್ದೆ ಅದು.
ಹಾ ತಿರ್ಗಾ ಆಮೇಲೆ ಅದಾದ್ಮೇಲೆ ಇವಾಗ ಅವ್ರಕ ಪ್ರಯೋಗ ಇದು ಮಾಡಿದ್ರಿ, ಅಮ್ಮಂದೊಂದು ಪೂಜೆ ಇದು ಕೊಟ್ಬಿಟ್ಟು ಇದು ಮಾಡಿದಾಗ ಮತ್ತೆ ಅವ್ರಿಗೂ ಗೊತ್ತಿಲ್ಲ ಅಗ್ನಿಮೂಲೆಯಲ್ಲಿ ಅಮ್ಮ ಅದು ಹೇಳಿದಾರೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ.
ಒಂದು ಸ್ವಲ್ಪ ಹಾಂ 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 ಗೊತ್ತಿಲ್ಲ.
ಆದ್ರೆ ಅಮ್ಮನ ಆವಾಹನೆ ಮಾಡಿದಾಗ ಅಮ್ಮ ಕರ್ಕೊಂಡೋಗಿತ್ತು ಅಗ್ನಿಮೂಲೆಯಲ್ಲಿ
ಅವ್ರನ್ನು ಕರ್ಕೊಂಡು ಹೋಗಿ.
ಅಗ್ನಿಮೂಲಕ್ಕೆ ಕರ್ಕೊಂಡೋಗಿ ತೋರಿಸಿತ್ತ ಅಮ್ಮ,
ಅಲ್ವಾ?
ಹ್ಞೂ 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 ಹ್ಞೂ
ಅಗ್ನಿಮೂಲೆಯಲ್ಲೇ ತೋರಿಸಿತ್ತು. ಇದು ಫಸ್ಟು ಅಲ್ಲೇ ಹಂಗೆ ಹೇಳಿದರು, ಇಲ್ಲಿ ಯಾರೂ ಏನೇ ಹೇಳಿಲ್ಲ.
ಹಾ.
ಆಯಮ್ಮನೆ ಕರ್ಕೊಂಡೋಗಿ ಅಲ್ಲಿ ತೋರಿಸಿತ್ತು ಸಮಸ್ಯೆ ಐತೆ ಅಂತ.
ಅಮ್ಮ ಹೋಗಿದ್ದು ಅಗ್ನಿ ಮೂಲೆಗೆ ಮತ್ತೆ ಹುಡ್ಕೊಂಡು.
ಅಗ್ನಿಮೂಲೆಗೇನೆ ಹುಡ್ಕೊಂಡೋಗಿ ಅಲ್ಲೇ ತೋರಿಸಿತ್ತು.
ಹ್ಞೂ
ಮತ್ತೆ ಮೆರವಣಿಗೆ ವಿಗ್ರಹ ಎತ್ತಿದಾಗೂ ಅಗ್ನಿಮೂಲೆ ಈಚೆಗಳು ಕರ್ಕೊಂಡೋಗಿ ಅದು
ಅಲ್ಲೇ.
ಅದು ಅಲ್ಲೇ ತೋ ಇದು ಮಾಡಿತ್ತು,
ಪ್ರಾಬ್ಲಮ್ ಅನ್ನೋದು
ಹ್ಞೂ ಹ್ಞೂ.
ಅಲ್ಲೇ ತೋರಿಸಿತ್ತು.
ತೋರ್ಸ್ಕೊಂಡ್ ಕೊಡ್ತು. ಇವಾಗ ಯಾವ ಇವಾಗ ಈ ಕ್ಷಣಕ್ಕ ಯಾವ ತರ ಇದೆ, ಹೆಂಗಿದೆ ಖುಷಿ?
ಹಾಂ, ನಮಗಂತೂ ಸಮಯ ಈ ಈ ಎಲ್ಲ ನೋಡ್ತಾ ಇದ್ದರೆ ಆ ಅಮ್ಮ ಖಂಡಿತವಾಗೂ ಅವಳೆ. ಸ ಬೇರೆಯವರು ಯಾರನ್ನ ಸಮಸ್ಯೆ ಇರೋರು ದಯವಿಟ್ಟು ಹೋಗಿ ಆ ಯಮ್ಮನ ಹತ್ರ ಹೋದರೆ ಪರಿಹಾರ ಸಿಕ್ಕೇ ಸಿಕ್ಕುತ್ತೆ ಅಂತ ನನಗೆ ನೂರು ನೂರು ಪರ್ಸೆಂಟ್ ನಾನು ಹೇಳ್ತೀನಿ.
ಹಾ. ನನ್ಗೆ ಇನ್ನೊಂದು ಮಾತು ಹೇಳ್ರಿ, ಇಲ್ಲಿಗೆ ಬರ್ತದಂಗೆ ಅವ್ರು ಯಾವತ್ತಿಗೂ ನಾನು ಬೆಳ ಬಿರಿನ್ ಬರ್ತಾನೆ ಇಲ್ಲ, ಆ, ಇವತ್ತೇನೋ ಐದು ಗಂಟೆಗಿಂದ ಇಲ್ಲೇ ಇದ್ದಾರೆ ಅಂತ ಹೇಳಿದ್ರು.
ಹಾಂ ಹ್ಞೂ ಹಾಂ ಹೌದು. ಇವರು ನಾನು ಯಾಕಂದರೆ ನಮ್ಮ ಹುಡುಗರು ಇವರು, ಯಾ ನಾವು ಚಿಕ್ಕಾವಾಗಿಂದ ಅಷ್ಟೇ ತುಂಬ ಒಳ್ಳೆಯವರು ಸ್ವಾಮಿ ಇವರು.
ಹಾ. ಹಾ.
ಇವರೇನು ಅಂಥವರೇನಲ್ಲ, ಯಾಕಂದ್ರೆ ನಮ್ಮ ಕಣ್ಣೆದುರುಗ ಬೆಳೆದಿರೋರು ಇವರು. ಯಾಕಂದರೆ ಅಂಥವರು ಅವ್ರ ಸಮಸ್ಯೆಗಳು ಏನೋ ಪಾಪ ನಾವು ಹೇಳ್ಬೋದು ಅವ್ರು ಸರಿ ಇಲ್ಲ ಅಂತ ಹೇಳ್ಬೋದು, ಅವ್ರ ಮನಸ್ಸಲ್ಲಿ ಏನಿದೆ ಗೊತ್ತಿಲ್ಲ ಏನಿಲ್ಲ. ಪಾಪ ಇಬ್ಬರು ಮಕ್ಕಳು ಸ್ವಾಮಿ ಇವ್ರಿಗೆ, ಗಂಡು ಮಕ್ಕಳು ಇಬ್ಬರೂ ಊರಿಗೇನೋ ಹೋಗಿದ್ದಾರೆ ಅವರು.
ಹಾ.
ಇವ್ರಿಗೆ ಏನಾಗ್ತೈತೆ ಏನೋ ಗೊತ್ತಿಲ್ಲ, ಲೇಟಾಗಿ ಬರ್ತಾರೆ ಸ್ವಾಮಿ ಮನೆಗೆ.
ಆದರೆ ಇವತ್ತು ಮಾತ್ರ ಫಸ್ಟ್ ಕ್ಲಾಸಾಗಿ ಟಕ ಟಕ ಅಂತ ಟೈಮ್ಗಿದ್ದಾರೆ ಪಾಪ.
ನೋಡಿ ಏನೋ ಗೊತ್ತಿಲ್ಲ ಸ್ವಾಮಿ. ಹಿಂಗೆ ಹೇಳಿದ್ರಂತೆ ಅಮ್ಮನ ಪೂಜೆ ಮಾಡಿಸ್ಬೇಕು ಕರ್ಕೊಬರ್ಬೇಕಂದ್ರೆ ಯಾವತ್ತೂ ಏನೋ ತಲೆ ಕೆಡಿಸ್ಕೊಂತಾರಿಲ್ಲ.
ಹಾಂ.
ಅಂದರೆ ಡ್ಯೂಟಿನೇ ಹಂಗೆ ಇರೋದು, ಎಂಟು ಗಂಟೆಗೋ ಒಂಬತ್ತು ಗಂಟೆಗೋ ಕೆಲಸ ಬೀಳೋದು ಅವ್ರಿಗೆ.
ಹ್ಞೂ
ಬೆಳಗ್ಗೆ ಆರು ಗಂಟೆಗೆ ಹೋಗ್ಬಿಡ್ತಾನೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇವತ್ತಂತೂ ಏನೋ ಆರು ಗಂಟೆ ಪೂಜೆ ಈ ಥರ ಐತೆ ಅಂತ ಹೇಳಿದ್ರಿಗೆ ಅಮ್ಮನ ಕರ್ಕೊಂಬರ್ತಾ ಇದ್ದೀರ ಅಂದ್ರೆ ಇವತ್ತು ಆರು ಗಂಟೆನಿಗೆ ಸ್ನಾನ ಮಾಡ್ಕೊಂಡು ಮನೆಯಲ್ಲೇ ಇದ್ದಾನೆ.
ಹ್ಞೂ. ಒಳ್ಳೆಯದು.
ಹಾಂ, ಒಳ್ಳೇದಿದೆ, ಖುಷಿ ಆಗ್ತಾ ಇದೆ.
ಒಂಥರ ಖುಷಿ.
ಅಂದರೆ ನಮಗಂತೂ ನಂಬಿಕೆ ನೂರಕ್ಕೆ ನೂರು ಐತೆ. ನಾವು ನಾವು ಏನಾನ ಪ್ರಾಬ್ಲಮ್ ಇದ್ದರೆ ನಾವು ಅಮ್ಮನ ಹತ್ರಕ್ಕೆ ಬಂದು ನಾವು ಅಲ್ಲೇ ಪರಿಹಾರ ಕೇಳ್ಕೊತೀವಿ.
ಜನಗಳಿಗೆ ಏನು ಹೇಳ್ತೀರಾ? ಭಕ್ತಾದಿಗಳು ಬರ್ತಾರಲ್ಲ ಅವ್ರಿಗೆ?
ಭಕ್ತಾದಿ ನಾವು ಸಮಯ ಇವಾಗ ಎಷ್ಟೋ ಜನಕ್ಕೆ ನಾನು ಹೇಳಿದ್ದೀನಿ, ಕೆಲವು ಜನನೂ ಹೋಗ್ಬೇಕು ಅಂತ ನನ್ನ ಜೊತೆಲಿ ಹೇಳಿದ್ದಾರೆ, ಕರ್ಕೊಂಡು ಹೋಗು ಅಂತಲೂ ಹೇಳಿದ್ದಾರೆ.
ಹಾಂ. ಹ್ಞೂ
ನಾನು ಇದೆಲ್ಲ ಮುಗಿಸ್ಕೊಂಡು ನಿನ್ಗೆ ಬೇಕ ತಿರ್ಗಾ ಬೇರೆ ಜನ ನಾನು ಕರ್ಕೊಂಬರ್ತೀನಿ ಅಲ್ಲಿಗೆ. ಅವರು ಕೇಳಿದ್ದಾರೆ, ನಾನು ಕರ್ಕೊಂಡು ಹೋಗು ಅಂತಲೂ ಹೇಳಿದ್ದಾರೆ.
ಹ್ಞೂ ಹ್ಞೂ.
ಹಾಂ, ಕೇಳ್ತಾ ಇದ್ದಾರೆ.
ಜನ ಕೇಳ್ತಾವ್ರೆ.
ಹಾಂ ಹಾಂ ಹಾಂ, ಹೌದು ಹೇಳಿ.
ನಮ್ಗೇನಂದರೆ ಇದು ಸರೋಗ್ಲಿ ಫಸ್ಟು, ಸರೋದ್ಮೇಲೆ ನಾವು ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು ಇರೋದು.
ಹಾಂ.
ಹ್ಞೂ.
ಇದು ಮಾಡಬೋದು ಸಮಯ ಜನ ಅಷ್ಟೇನೇನೋ ಯಾರನ್ನ ಕೇಳಿದ್ರೆ ಅವ್ರ ಕಷ್ಟ ಇರೋದನ್ನು ಹೋಗಿ ಪರಿಹಾರ ಮಾಡ್ಕೋಬೋದು, ಪರಿಹಾರ ಆಗ್ತೈತೆ.
ಆಯಿತು ಆಯಿತು ಸರ್, ಧನ್ಯವಾದ ನಿಮಗೆ ಇಷ್ಟೆಲ್ಲ ಹೇಳಿದ್ದಕ್ಕೆ.
ಧನ್ಯವಾದಗಳು.